ಮಗು, ಯಾರಾದರೂ ನಿನ್ನ ಒಳ್ಳೆಯತನವನ್ನು ನಿನ್ನ ಒತ್ತಾಯವಾಗಿ ಬಳಸಿಕೊಂಡರೆ, ನಿನ್ನ ಶಾಂತ ಸ್ವಭಾವವನ್ನು ಯಾರಾದರೂ ನಿನ್ನ ದುರ್ಬಲತೆ ಅಂದುಕೊಂಡರೆ ಅವರನ್ನು ಕಡೆಗಣಿಸು ಕಂದ. ಮಗು, ನಿನ್ನ ಒಳ್ಳೆಯತನವನ್ನು ತಪ್ಪಾಗಿ ತಿಳಿದದ್ದೂ ಉಂಟು, ದುರ್ಬಲತೆ ಅಂದುಕೊಂಡದ್ದೂ ಉಂಟು ಕಂದ. ನಿನ್ನ ಯೋಜನೆಯ ಉದ್ದೇಶ, ನಡೆಯುವ ದಾರಿ, ನಿನ್ನ ನಿರ್ಧಾರ ಸರಿಯಾಗಿದ್ದರೂ ಒಳ್ಳೆಯದಾಗಿದ್ದರೂ ತಪ್ಪು ಎಂದಾಗಲೂ ನೀನು ಒಳಗಿನಿಂದ ನೊಂದಿದ್ದರೂ ಹೊರಗಡೆ ನಗುತ್ತಾ ಇದ್ದೀಯ. ಮಗು, ಇಂತಹ ಸಮಯದಲ್ಲಿ ನಾನು ನಿನ್ನ ಒಳಗಿನಿಂದಲೇ ನಿನಗೆ ಧೈರ್ಯ ತುಂಬುತ್ತಿದ್ದೆ ಕಂದ. ನಾನು ಎಲ್ಲೋ ದೂರದಲ್ಲಿ ನಿಂತು ನಿನ್ನನ್ನು ನೋಡುತ್ತಿಲ್ಲ, ನಿನ್ನೊಳಗಿನಿಂದಲೇ ನಿನಗೆ ಆತ್ಮವಿಶ್ವಾಸ ತುಂಬುವ ಮೂಲಕ ಕಾರ್ಯನಿರ್ವಹಿಸುತ್ತಿದ್ದೇನೆ ಕಂದ. ಹೆದರಬೇಡ. ಇಂತಹ ಜನರು, ಇಂತಹ ನಿಂದನೆಗಳು ಕೆಲವು ಬಾರಿ ನಿನಗೆ ಪಾಠ ಕಲಿಸುತ್ತವೆ, ಹಾಗೆ ನಿನ್ನೊಳಗಿನ ಶಕ್ತಿಯನ್ನು ಹೊರಹೊಮ್ಮಿಸುತ್ತವೆ, ವಿಶೇಷವಾದದ್ದನ್ನು ಪಡೆದುಕೊಳ್ಳಲು ದಾರಿ ತೋರಿಸುತ್ತವೆ ಕಂದ. ನಿನ್ನ ಸಾಯಿಯ ಮೇಲೆ ನಂಬಿಕೆ ಇಟ್ಟು ದೃಢವಾದ ವಿಶ್ವಾಸದಿಂದ ಬರುವ ಕಷ್ಟಗಳನ್ನು ಎದುರಿಸುತ್ತಿದ್ದೀಯ, ಪರಿಸ್ಥಿತಿಗಳನ್ನು ಸಂಭಾಳಿಸುತ್ತಿದ್ದೀಯ. ನಾನು ನಿನ್ನನ್ನು ಉತ್ತಮವಾದ ಉದ್ದೇಶಕ್ಕಾಗಿ ಆಯ್ಕೆ ಮಾಡಿಕೊಂಡಿದ್ದೇನೆ. ನೆಮ್ಮದಿ ದಡ ಸೇರಿಸುವ ಜವಾಬ್ದಾರಿ ನನ್ನದಾಗಿದೆ. ನೀನು ಅಂದುಕೊಂಡದ್ದು ನಡೆದೇ ತೀರುತ್ತದೆ. ಸ್ವಲ್ಪ ಸಮಯ ತಾಳ್ಮೆಯಿಂದ ಇರು, ಎಲ್ಲವೂ ನಿನ್ನ ಪರವಾಗಿಯೇ ನಡೆಯುತ್ತದೆ ಕಂದ. ಮಗು, ನಿನ್ನ ಉನ್ನತ ಸ್ಥಾನಕ್ಕೆ ನಾನು ಬೆಂಬಲಿಗನಾಗಿದ್ದೇನೆ. ನಿನ್ನ ಬೆಲೆ ನಿನಗೆ ಸಿಗುತ್ತದೆ. ನಿನ್ನ ಒಳ್ಳೆಯತನಕ್ಕೆ ನಿನಗೆ ಗೌರವ, ಉತ್ತಮವಾದ ಸ್ಥಾನ, ಮಾನ, ಗೌರವ ಎಲ್ಲ ಕೊಡಿಸುವ ಜವಾಬ್ದಾರಿಯ ಭಾರವನ್ನು ನಾನು ಭರಿಸಿದ್ದೇನೆ. ಪ್ರಾಮಾಣಿಕವಾಗಿ ನಿಷ್ಠೆಯಿಂದ ನಿರಂತರ ಪ್ರಯತ್ನ ಮಾಡುವುದನ್ನು ನಿಲ್ಲಿಸಬೇಡ. ಮುಂದೆ ಸಾಗು ಧೈರ್ಯವಾಗಿ. ಎಂತಹ ಸಮಯದಲ್ಲೂ ನಾನು ನಿನ್ನ ಉಸಿರಿಗಿಂತಲೂ ಸನಿಹವಿರುವ ಅನುಭವ ಮಾಡಿಸುತ್ತಾ ನಿನ್ನಲ್ಲಿ ಭರವಸೆ ತುಂಬಿ ಮುಂದೆ ಹೋಗುವ ದಾರಿಯನ್ನು ನಾನು ತೋರಿಸುತ್ತಿದ್ದೇನೆ ಕಂದ. ನಂಬಿಕೆ ಇಡು. ನೀನು ಇಷ್ಟು ವರ್ಷ ಶ್ರಮಪಟ್ಟ ಕೆಲಸದಲ್ಲಿ ನಿನಗೆ ಉನ್ನತಿ ಸಿಗುತ್ತದೆ. ನಿನ್ನ ಕೆಟ್ಟ ಸಮಯ ಕಳೆದಿದೆ, ಒಳ್ಳೆಯ ಸಮಯ ಶುರುವಾಗಿದೆ. ಮಗು, ನಿನ್ನ ಸಾಯಿಯ ಶರಣದಲ್ಲಿರುವೆ. ಆ ದೃಢವಾದ ನಂಬಿಕೆಯೊಂದಿಗೆ ಮುಂದೆ ಸಾಗು. ನೀನಂದುಕೊಂಡ ಕೆಲಸದಲ್ಲಿ ಗೆಲುವು ನಿನ್ನದೇ ಆಗುತ್ತದೆ. ನ್ಯಾಯ ನಿನ್ನ ಪರವಾಗುತ್ತದೆ. ಏಕೆಂದರೆ ಆ ನ್ಯಾಯವಾಗಿ ನಾನೇ ನಿನ್ನ ಜೀವನದಲ್ಲಿ ಪ್ರವೇಶ ಮಾಡಿದ್ದೇನೆ ಮಗು. ನೀನು ಯಾರಿಗೋಸ್ಕರ, ಯಾವ ಆರೋಗ್ಯದ ವೃದ್ಧಿಗೋಸ್ಕರ ಪ್ರಾರ್ಥನೆ ಮಾಡುತ್ತಿರುವೆಯೋ ಅವರ ಆರೋಗ್ಯದ ಭಾರವನ್ನು ನಾನು ಭರಿಸಿದ್ದೇನೆ. ಅವರು ಚೇತರಿಸಿಕೊಳ್ಳುತ್ತಾರೆ, ಮತ್ತೆ ಆನಂದದಿಂದ ನಿನ್ನ ಜೊತೆ ಇರುತ್ತಾರೆ ಕಂದ. ಇದು ನಿನ್ನ ಸಾಯಿಯ ಭರವಸೆಯಾಗಿದೆ. ನನ್ನ ನಾಮಸ್ಮರಣೆ ಮಾಡು. ನಿನಗಿಂತಲೂ ಹತ್ತಿರವಾಗಿ ನಾನು ಅನಾರೋಗ್ಯದ ಸಮಯದಲ್ಲಿ ಅವರ ಬಳಿ ಇದ್ದೇನೆ. ಅವರನ್ನು ನಾನು ಕಾಯುತ್ತಿದ್ದೇನೆ. ನಾನು ಅವರ ಸೇವೆ ಮಾಡುತ್ತಿದ್ದೇನೆ. ನಂಬು ಮಗು. ನಿನ್ನ ಪ್ರಯತ್ನವನ್ನು ನೀನು ಪ್ರಾಮಾಣಿಕವಾಗಿ ನಿಷ್ಠೆಯಿಂದ ಮಾಡುತ್ತಿರುವೆ. ಹಾಗಾಗಿ ನಾನು ನಿನ್ನ ಜೊತೆಯೇ ಇದ್ದು ನಿನ್ನನ್ನು ನೋಡಿಕೊಳ್ಳುತ್ತಿದ್ದೇನೆ, ನಿನ್ನ ಕಾಳಜಿ ಮಾಡುತ್ತಿದ್ದೇನೆ. ಅದರ ಜೊತೆ ನಿನ್ನ ಇಚ್ಛೆಯಂತೆ ನಿನ್ನ ಸಂಪೂರ್ಣ ಕುಟುಂಬದ ಭಾರವನ್ನು ನಾನು ಭರಿಸಿದ್ದೇನೆ ಕಂದ. ನಿನ್ನ ಮಕ್ಕಳ ಬಗ್ಗೆ ಚಿಂತಿಸಬೇಡ.
ಅವರ ಗುರಿಯನ್ನು ತಲುಪಿಸುವ ಭಾರ ನನ್ನದು. ಏರಿಳಿತಗಳು ಉಂಟಾದಾಗಲೂ ಕುಗ್ಗಬೇಡ. ಅವರನ್ನು ನಾನು ಪರಿವರ್ತಿಸುತ್ತಿದ್ದೇನೆ. ಕೆಲವು ಪಾಠ ಪರೀಕ್ಷೆಗಳನ್ನು ನೀಡುವುದರ ಮೂಲಕ ಅವರನ್ನು ತಿದ್ದುತ್ತಿದ್ದೇನೆ ಕಂದ. ನನ್ನ ಮಾರ್ಗದರ್ಶನ ಅವರ ಜೊತೆ ಸದಾ ಇರುತ್ತದೆ. ನಿನ್ನ ದೃಢವಾದ ನಂಬಿಕೆ, ವಿಶ್ವಾಸ, ನೀನು ನನಗೋಸ್ಕರ ಮಾಡಿದ ಸೇವೆಗಳು, ಸೇವೆ, ದಾನ, ಧರ್ಮ, ಹಸಿದವರಿಗೆ ನೀಡಿದ ಅನ್ನ, ನೊಂದವರಿಗೆ ನೀಡಿದ ಭರವಸೆ, ನಿಸ್ಸಹಾಯಕರಿಗೆ ಮಾಡಿದ ಸೇವೆ, ಪ್ರಾಣಿ ಪಕ್ಷಿಗಳಲ್ಲಿ ತೋರಿದ ದಯೆ, ನಾನು ಅವುಗಳನ್ನು ಗಮನಿಸಿದ್ದೇನೆ. ಅವುಗಳಿಂದ ನಾನು ಪ್ರಸನ್ನನಾಗಿದ್ದೇನೆ. ನಿನ್ನ ಪೂಜೆ, ನಿನ್ನ ವ್ರತ, ನೀನು ನನ್ನನ್ನು ಕುರಿತು ಮಾಡಿದ ನಾಮಸ್ಮರಣೆಯ ಜಪ, ತಪ, ಧ್ಯಾನ ಯಾವುದೂ ಕೂಡ ವ್ಯರ್ಥವಾಗಿಲ್ಲ ಕಂದ. ಅದರ ಪರಿಣಾಮವೇ ನಾನು ನಿನ್ನ ಭರವಸೆಯಾಗಿ ನಿನ್ನೊಳಗಿನಿಂದಲೇ ಕಾರ್ಯನಿರ್ವಹಿಸುತ್ತಿದ್ದೇನೆ. ಬಿದ್ದಾಗಲೂ ಎದ್ದು ನಿಲ್ಲುವ ಭರವಸೆಯನ್ನು ತುಂಬುತ್ತಿದ್ದೇನೆ. ಮುಂದೆ ಸಾಗು. ನಿನ್ನ ಮಕ್ಕಳ ಸಂಪೂರ್ಣ ಭಾರವನ್ನು ನನಗೆ ಅರ್ಪಣೆ ಮಾಡಿದ್ದೀಯ. ಅದಕ್ಕೆ ತಕ್ಕ ಹಾಗೆ ಅವರ ಭವಿಷ್ಯವನ್ನು ರೂಪಿಸಿಕೊಡುವ ಜವಾಬ್ದಾರಿಯನ್ನು ನಾನು ತೆಗೆದುಕೊಂಡಿದ್ದೇನೆ. ನಿಶ್ಚಿಂತನಾಗಿ ನಿನ್ನ ಪ್ರಾಮಾಣಿಕ ಪ್ರಯತ್ನ ಮಾಡು ಮಗು. ನಿನ್ನ ನಂಬಿಕೆಯಲ್ಲಿ ನೀನು ಸ್ಥಿರನಾಗಿರು. ಹೆದರಬೇಡ. ನಾನು ನಿನ್ನ ಜೊತೆ ಇರುವೆ ಕಂದ. ನೆನಪಿಡು, ನಿನ್ನ ಸಂವೇದನಾಶೀಲತೆಯನ್ನು ಕಂಡವರೇ ನಿನಗೆ ನೋವು ನೀಡುತ್ತಿದ್ದಾರೆ. ಅಂದರೆ ಅವರು ಇದನ್ನು ಮರೆತಿದ್ದಾರೆ, ನಿನ್ನ ಹಿಂದೆ ಮುಂದೆ ನಿನ್ನ ಸಾಯಿಬಾಬಾ ನಿಂತಿದ್ದಾರೆ ಎಂದು. ಹಾಗಾಗಿ ಮೊದಲ ಸತ್ಯವೇನೆಂದರೆ, ಇಂತಹ ಜನರಿಗೆ ಪ್ರತಿ ಮಾತಿಗೂ ಉತ್ತರ ನೀಡುವ ಅವಶ್ಯಕತೆ ಇರುವುದಿಲ್ಲ ಕಂದ. ಏಕೆಂದರೆ ಕೆಲವು ಬಾರಿ ನಿನಗೂ ಸಿಟ್ಟು ಬರುತ್ತದೆ. ಆ ಸಿಟ್ಟು ನಿನಗೆ ಧೈರ್ಯ ನೀಡಬಹುದು, ಆದರೆ ಆ ಸಮಯದಲ್ಲಿ ಮಾತ್ರ ಕಂದ. ಆದರೆ ನಿನ್ನೊಳಗಿರುವ ಶಾಂತಿ, ನಿನ್ನ ತಾಳ್ಮೆ, ಸಂಯಮದ ಹೋರಾಟ ನಿನ್ನನ್ನು ವಿಶೇಷವಾಗಿಸುತ್ತಿದೆ ಕಂದ. ಹಾಗೆ ಉತ್ತಮವಾದದ್ದನ್ನು ನೀಡುತ್ತದೆ, ನಿನ್ನನ್ನು ಎತ್ತರದ ಸ್ಥಾನಕ್ಕೆ ಒಯ್ಯುತ್ತದೆ ಕಂದ. ಮಗು, ನನ್ನನ್ನು ಅವಮಾನಿಸಿದ್ದರು, ನನ್ನನ್ನು ಹುಚ್ಚ ಎಂದರು, ನನ್ನನ್ನು ಹೀಯಾಳಿಸಿದ್ದರು, ನನ್ನ ವೇಷಭೂಷಣ ನೋಡಿ ನಕ್ಕಿದ್ದರು. ಇಂದಿಗೂ ನನ್ನನ್ನು ಹಿಂದುವೋ ಮುಸ್ಲಿಮೋ ಎನ್ನೋ ಸಂದೇಹದಿಂದ ನೋಡುತ್ತಲೇ ಅವರ ಜೀವನವನ್ನು ನರಕ ಮಾಡಿಕೊಂಡಿದ್ದಾರೆ ಕಂದ. ಕೆಲವು ಸುಳ್ಳಿನ ಆರೋಪದಲ್ಲೂ ನನ್ನನ್ನು ನಿಲ್ಲಿಸಿದ್ದಾರೆ. ಆಗ ನಾನು ಇಂತಹ ಜನರಿಗೆ ಅವರ ಪ್ರತಿ ಪ್ರಶ್ನೆಗೂ ಉತ್ತರ ನೀಡಲಿಲ್ಲ. ಏಕೆಂದರೆ ಸತ್ಯವನ್ನು ಉಳಿಸಲು, ಸ್ಥಿರವಾಗಿಸಲು ಕೂಗಬೇಕಾಗಿಲ್ಲ. ಒಂದು ಒಳ್ಳೆಯ ಸಮಯಕ್ಕೆ ಕಾಯಬೇಕೆಂದು ನಾನು ಮೌನವಾಗಿದ್ದೆ. ಆ ಮೌನದ ಉತ್ತರವನ್ನು ಈಗ ನೀನು ನೋಡುತ್ತಿರುವೆಯಲ್ಲ ಕಂದ. ಅಲ್ಲಿಗೆ ಅರ್ಥ ಮಾಡಿಕೊ, ನಿನ್ನ ಪ್ರತಿ ಪ್ರಾರ್ಥನೆಯು ನನ್ನನ್ನು ಬಂದು ತಲುಪುತ್ತಿದೆ ಕಂದ. ನನ್ನ ಮೌನವನ್ನು ನೀನು ನೋಡುತ್ತಿರಬಹುದು, ಆದರೆ ನನ್ನ ಮೌನ ನಿನ್ನ ಈಗಿನ ಮೌನದ ಪರವಾಗಿ ಮಾತನಾಡುತ್ತಿದೆ. ಇನ್ನೊಂದು ಸತ್ಯವೇನೆಂದರೆ, ದೃಢವಾದ ವಿಶ್ವಾಸದಿಂದ ಶರಣಾಗಿರುವ ನಿನ್ನ ಸಾಯಿಯ ಮೇಲೆ ಭರವಸೆ ಇಡು ಕಂದ. ಸಮಯ ಯಾರ ಜೊತೆಯೂ ಅನ್ಯಾಯ ಮಾಡುವುದಿಲ್ಲ. ಏಕೆಂದರೆ ಆ ಸಮಯ ನಾನೇಯಾಗಿ ಬರುತ್ತೇನೆ ಕರ್ಮದ ರೂಪದಲ್ಲಿ ಮರಳಿಸಲು. ಅದು ಶಿಕ್ಷಣವಾಗಿ, ಮಾರ್ಗದರ್ಶನವಾಗಿ, ಫಲವಾಗಿ, ಪಾಠವಾಗಿ, ಪರೀಕ್ಷೆಯಾಗಿ, ಶಿಕ್ಷೆಯಾಗಿ. ಈಗ ಅರ್ಥವಾಯಿತಾ?
ಸಮಯವೇ ನಾನಾಗಿದ್ದೇನೆ ಎಂದು. ಮಗು, ಹಾಗಾಗಿ ನಿನ್ನ ಜೊತೆ ಯಾರೇ ಆಗಲಿ ಅನ್ಯಾಯ ಮಾಡಲು ಬಯಸುತ್ತಿದ್ದಾರೆ ಎಂದರೆ ಅವರ ಮುಂದೆ ನಾನು ನಿಂತಿದ್ದೇನೆ. ಅವರು ನಿನಗೆ ಅನ್ಯಾಯ ಮಾಡುತ್ತಿಲ್ಲ, ನಿನಗೆ ಮೋಸ ಮಾಡುತ್ತಿಲ್ಲ, ಸ್ವಯಂ ನನಗೆ ಅನ್ಯಾಯ ಮಾಡುತ್ತಿದ್ದಾರೆ, ಮೋಸ ಮಾಡುತ್ತಿದ್ದಾರೆ ಕಂದ. ಅದರ ಫಲ ಯಾವ ರೀತಿ ಮರಳಿ ಸಿಗುತ್ತದೆ ಎಂದು ಒಮ್ಮೆ ಯೋಚಿಸಿ ನೋಡು ಶಾಂತವಾಗಿ. ಆಗ ನಿನ್ನ ಪ್ರಶ್ನೆಗೆ ಉತ್ತರ ತಾನಾಗಿಯೇ ಸಿಗುತ್ತದೆ ನಿನ್ನೊಳಗಿನಿಂದ ಮೆಲುಧ್ವನಿಯಲ್ಲಿ. ನಿನ್ನನ್ನು ಇಂದು ಕಡೆಗಣಿಸಿದವರೇ, ನಿಂದಿಸಿದವರೇ, ಅವಮಾನಿಸಿದವರೇ ನಾಳೆ ನಿನ್ನೊಳಗಿನ ಧೈರ್ಯ, ದೃಢ ನಿರ್ಧಾರ, ವಿಶ್ವಾಸದ ಬಗ್ಗೆ ಮಾತನಾಡುವಂತಾಗುತ್ತದೆ ಕಂದ. ನಾನು ನಿನ್ನ ಪ್ರಾರ್ಥನೆಗೆ ಉತ್ತರ ನೀಡಲು ನಿಧಾನ ಮಾಡುತ್ತಿದ್ದೇನೆ ಎಂದು ಅಂದುಕೊಳ್ಳುತ್ತಿರುವೆ. ಆದರೆ ಸತ್ಯವೇನೆಂದರೆ ನಾನು ಎಂದಿಗೂ ನಿನ್ನನ್ನು ಕತ್ತಲೆಗೆ ತಳ್ಳುತ್ತಿಲ್ಲ. ನಿನ್ನೊಳಗಿನ ಜ್ಞಾನವನ್ನು, ಗಟ್ಟಿತನವನ್ನು, ಧೈರ್ಯವನ್ನು, ವಿಶ್ವಾಸವನ್ನು, ಕಲೆಯನ್ನು ಹೊರಹಾಕುತ್ತಿದ್ದೇನೆ. ಉತ್ತಮವಾದದ್ದನ್ನು ಪಡೆದುಕೊಳ್ಳಲು ವಿಶೇಷವಾದ ದಾರಿಯ ಕಡೆ ನಿನ್ನನ್ನು ಕರೆದುಕೊಂಡು ಹೋಗುತ್ತಿದ್ದೇನೆ. ಅದಕ್ಕೆ ನಿನ್ನನ್ನು ಅರ್ಹನಾಗಿಸಬೇಕಲ್ಲವೇ? ಅದಕ್ಕೆ ಈ ಪರೀಕ್ಷೆಗಳನ್ನು ನಿನ್ನ ಎದುರಿಗೆ ಇಟ್ಟು ನೀನು ದುರ್ಬಲತೆಗೆ ಜಾರಿ ಕುಗ್ಗುವೆಯೋ, ಸಂದೇಹದಿಂದ ನನ್ನ ಶಕ್ತಿಗಳನ್ನು ನೋಡುವೆಯೋ ಇಲ್ಲವೋ, ವಿಶ್ವಾಸದಿಂದ ನನ್ನ ಸಾಯಿ ನನ್ನ ಜೊತೆಗಿದ್ದಾರೆ, ಈ ಹೋರಾಟದಲ್ಲಿ ಜಯ ನನ್ನದೇ ಎನ್ನುವ ದೃಢ ನಿರ್ಧಾರದೊಂದಿಗೆ ನನ್ನ ಮುಂದೆ ನಿಲ್ಲುವೆಯೋ, ಇದರ ಪರೀಕ್ಷೆ ನಡೆಯುತ್ತಿದೆ. ನೀನು ಆ ಪರೀಕ್ಷೆಯಲ್ಲಿ ಪಾಸಾಗಿರುವೆ. ಮುಂದಿನ ಕ್ಷಣವೇ ನಿನ್ನ ಜೀವನದಲ್ಲಿ ಬೆಳಕು ನಿನ್ನನ್ನು ಆವರಿಸುತ್ತದೆ, ಕತ್ತಲೆ ನಿನ್ನಿಂದ ದೂರವಾಗುತ್ತದೆ ಕಂದ. ನಿನ್ನ ಕಣ್ಣೀರು, ನಿನ್ನ ಪರಿಶ್ರಮ, ನಿನ್ನ ಬೆಲೆ ಇಂದು ಕೆಲವರಿಗೆ ತಿಳಿಯುತ್ತಿಲ್ಲ. ಈ ಎಲ್ಲ ಮಾತುಗಳು ನಾಳೆ ಅವರಿಗೆ ಜೀವನದಲ್ಲಿ ಪ್ರೇರಣೆಯಾಗುವ ಸಮಯ ಬಂದೇ ಬರುತ್ತದೆ. ಅದು ನಿನ್ನವರೇ ಆಗಲಿ, ಬೇರೆಯವರೇ ಆಗಲಿ, ನೀನು ಅವರಿಗೆ ಪ್ರೇರಣೆಯಾಗುತ್ತೀಯಾ. ಒಳ್ಳೆಯದರ ಜೊತೆ ನಿಂತರೆ ಒಳ್ಳೆಯದೇ ಆಗುತ್ತದೆ, ಕೆಟ್ಟದರ ಜೊತೆ ನಿಂತರೆ ಕೆಟ್ಟದೇ ಆಗುತ್ತದೆ ಎನ್ನುವ ಅವರ ವಿಶ್ವಾಸಕ್ಕೆ ನಿನ್ನ ಜೀವನ ಪ್ರೇರಣೆಯಾಗುತ್ತದೆ ಕಂದ. ನೀನು ಅನೇಕ ರೀತಿಯ ಹೋರಾಟ, ಸಂಘರ್ಷಗಳನ್ನು ಸಹಿಸಿರುವೆ. ಅವಮಾನ ನಿಂದನೆಗಳಲ್ಲೂ ಬಿದ್ದರೂ ಕೂಡ ಎದ್ದು ನಿಂತಿರುವೆ. ಒಂಟಿಯಾಗಿಲ್ಲ, ನನ್ನ ಜೊತೆ ನನ್ನ ಸಾಯಿ ಇದ್ದಾರೆ ಎನ್ನುವ ಭರವಸೆಯಿಂದ ಮುಂದೆ ಸಾಗಿರುವೆ. ನಾನು ಹೇಗೆ ನಿನ್ನ ಒಂದು ಪ್ರಾಮಾಣಿಕ ಪ್ರಯತ್ನಗಳನ್ನು, ನಿನ್ನ ದೃಢವಾದ ವಿಶ್ವಾಸದ ಭರವಸೆಯನ್ನು ಅಲ್ಲಗಳೆಯಲು ಸಾಧ್ಯ, ವ್ಯರ್ಥವಾಗಿಸಲು ಸಾಧ್ಯ? ಯೋಚಿಸು ಕಂದ. ಅವರು ಹೊರಗಡೆಯಿಂದ ನಿನ್ನನ್ನು ನೋಡಿ ದ್ವೇಷಿಸುತ್ತಿದ್ದಾರೆ, ಅಸೂಯೆ ಪಡುತ್ತಿದ್ದಾರೆ. ಆದರೆ ಒಳಗಿನಿಂದ ನಿನ್ನ ಧೈರ್ಯದ ಬಗ್ಗೆ ಮಾತನಾಡಿಕೊಳ್ಳುತ್ತಿದ್ದಾರೆ. ನಿನ್ನ ಆತ್ಮವಿಶ್ವಾಸ, ನೀನು ತೆಗೆದುಕೊಳ್ಳುತ್ತಿರುವ ನಿರ್ಧಾರಗಳನ್ನು ಕಂಡು ಆಶ್ಚರ್ಯಪಡುತ್ತಿದ್ದಾರೆ. ಅವರು ಕುಗ್ಗಿದರೂ ಅವರಲ್ಲಿರುವ ಶಕ್ತಿ ನನ್ನಲ್ಲಿಲ್ಲ ಏಕೆ ಎಂದು ಪರಿತಪಿಸುತ್ತಿದ್ದಾರೆ ಕಂದ. ಅಷ್ಟರ ಮಟ್ಟಿಗೆ ನಿನ್ನ ಜೀವನ, ನೀನು ಇನ್ನೊಬ್ಬರಿಗೆ ಪ್ರೇರಣೆಯಾಗಿರುವೆ. ನನ್ನಲ್ಲಿ ದೃಢವಾದ ವಿಶ್ವಾಸವಿಟ್ಟು ಶರಣಾದವರಿಗೆ ಸಿಗುವ ಬೆಲೆ ಇದೇ ಆಗಿರುತ್ತದೆ ಕಂದ. ಹೊರಗಿನಿಂದಲ್ಲ, ಒಳಗಿನಿಂದ ನಾನು ನಿನ್ನನ್ನು ಪ್ರಕಾಶಮಾನಗೊಳಿಸುತ್ತಿರುವೆ. ಇದು ಸ್ಥಿರವಾಗಿರುತ್ತದೆ ಜನ್ಮ ಜನ್ಮಗಳವರೆಗೂ. ನನ್ನ ಆಶೀರ್ವಾದ, ಕೃಪೆ ನಿನ್ನನ್ನು ನಿರಂತರವಾಗಿ ರಕ್ಷಣೆ ಮಾಡುತ್ತದೆ, ಮಾರ್ಗದರ್ಶನ ಮಾಡುತ್ತದೆ, ಬಿದ್ದಾಗ ಕೈ ಹಿಡಿದು ಎತ್ತುತ್ತದೆ. ನಿಂದಾಗುವುದಿಲ್ಲ ಎಂದು ಸಂದೇಹಕ್ಕೆ ಎಡೆಯಾಗಿ ದುರ್ಬಲತೆಗೆ ಜಾರಿದಾಗ ಇದು ನಿನ್ನ ಅಂತ್ಯ ಅಲ್ಲ, ಇದು ನನ್ನ ಪರೀಕ್ಷೆಯಾಗಿತ್ತು. ಈಗ ನಿನ್ನ ಜೀವನದ ಹೊಸ ಪ್ರಾರಂಭ ಶುರುವಾಗಿದೆ ಎಂದು ನನ್ನ ಕೈಗಳು ನಿನ್ನನ್ನ ಮುಂದಕ್ಕೆ ತಳ್ಳುತ್ತವೆ ಕಂದ.
ಮಗು, ಮೂರನೇ ಸತ್ಯವೇನೆಂದರೆ ನೀನು ಎಂದಿಗೂ ಒಂಟಿಯಾಗಿರಲೇ ಇಲ್ಲ. ಆದರೆ ನೀನು ಒಂಟಿಯಲ್ಲ, ನನ್ನ ಜೊತೆ ನನ್ನ ಬಾಬಾ ಇದ್ದಾರೆ ಎನ್ನುವ ಸತ್ಯವನ್ನು ತಿಳಿದುಕೊಳ್ಳಲು ಸ್ವಲ್ಪ ತಡವಾಗಿದೆ ಅಷ್ಟೆ. ಈ ನಿನ್ನ ಬದಲಾವಣೆಯನ್ನೇ ನಾನು ತಾಳ್ಮೆಯಿಂದ ಕಾದದ್ದು ಕಂದ. ಈ ಬದಲಾವಣೆಯೊಂದಿಗೆ ನನ್ನಲ್ಲಿ ದೃಢವಾದ ವಿಶ್ವಾಸವಿಟ್ಟು ಶರಣಾಗಿರುವೆ. ನಿನ್ನವರೇ ಆಗಲಿ, ಯಾವುದೇ ಮನುಷ್ಯರೇ ಆಗಲಿ ನಿನ್ನ ಕೈ ಬಿಟ್ಟರೂ ನಾನು ಎಂದಿಗೂ ನಿನ್ನ ಕೈ ಬಿಡುವುದಿಲ್ಲ. ನನ್ನಿಂದ ಸಹಿಸಲಾಗುತ್ತಿಲ್ಲ ಬಾಬಾ ಎನ್ನುವ ಪ್ರಶ್ನೆಗೆ ಉತ್ತರ ಮಗು, ಇನ್ನು ಸ್ವಲ್ಪ ಸಮಯ ಕಂದ. ಇನ್ನೇನು ನೀನು ಬಯಸಿದ ಜೀವನದ ದಡ ಹತ್ತಿರವೇ ಇದೆ. ಬಿದ್ದರೂ ನನ್ನ ಮೇಲೆ ನಂಬಿಕೆ ಇಟ್ಟು ಮುಂದೆ ಸಾಗಿದ್ದೀಯ. ಜೀವನದ ಹೋರಾಟ ಸಂಘರ್ಷಗಳಲ್ಲಿ ಗಟ್ಟಿಯಾಗಿ ನಿಂತಿದ್ದೀಯ ಕಂದ. ಈಗ ನಿನ್ನ ಸಫಲತೆಯ ದಡ ಹತ್ತಿರವೇ ಇದೆ. ಅದು ನಿನಗೆ ಕಾಣಿಸುತ್ತಿಲ್ಲ, ನನಗೆ ಕಾಣಿಸುತ್ತಿದೆ. ಅದನ್ನು ಉತ್ತರವಾಗಿ ನಾನು ನೀಡುತ್ತಿದ್ದೇನೆ ಕಂದ. ಇನ್ನೇನು ಕೆಲವೇ ಕೆಲವು ದಿನಗಳು ಮಾತ್ರ ನಿನ್ನ ಆಸೆ ಕೈಗೂಡುತ್ತದೆ. ನೀನು ಬಯಸಿದ ಕೆಲಸ, ಜೀವನ, ಸಂತಾನ ಎಲ್ಲವನ್ನ ನಾನು ನಿನಗೆ ನೀಡುತ್ತೇನೆ. ಹಾಗಾಗಿ ಇಂದು ಸೋಲೊಪ್ಪಿಕೊಳ್ಳಬೇಡ, ಕೊರಗಬೇಡ, ದುರ್ಬಲತೆಗೆ ಜಾರಬೇಡ, ನಿರಾಶನಾಗಬೇಡ. ನನ್ನ ಶಕ್ತಿಯ ಮೇಲೆ ಹಾಗೆ ನಿನ್ನ ಪ್ರಾರ್ಥನೆಯ ಮೇಲೆ ನಂಬಿಕೆ ಕಳೆದುಕೊಳ್ಳಬೇಡ, ಸಂದೇಹ ಪಡಬೇಡ ಕಂದ. ನಿನ್ನ ಮೌನವನ್ನು ಶಕ್ತಿಯಾಗಿಸು, ನಿನ್ನ ಧೈರ್ಯವನ್ನು ಶಸ್ತ್ರವಾಗಿಸು ಮಗು. ನಿನ್ನ ತಾಳ್ಮೆ, ನಿನ್ನ ಸಂಯಮ, ನಿನ್ನ ಶಾಂತಿಯ ಗುಣವನ್ನು ಬಲವಾಗಿಸು. ಆಗ ನಿನಗೆ ಮುಂದಿನ ದಾರಿ ಸ್ಪಷ್ಟವಾಗಿ ಗೋಚರಿಸುತ್ತದೆ. ನೀನು ನಿನ್ನ ಜೀವನದಲ್ಲಿ ಹೋರಾಡುತ್ತಿರುವುದು ನಿನ್ನ ಹೋರಾಟವಲ್ಲ, ಅದು ನಿನ್ನ ಹಿಂದೆ ನಿಂತು ಹೋರಾಡುತ್ತಿರುವ ನನ್ನ ಹೋರಾಟವಾಗಿದೆ. ಹಾಗಾಗಿ ನಾನು ನಿನ್ನ ಮುಂದೆ ನಿಂತು ಮಾರ್ಗದರ್ಶನ ಮಾಡುತ್ತಿದ್ದೇನೆ. ಆ ಪರಿಸ್ಥಿತಿಗಳನ್ನು, ಆ ಸಮಸ್ಯೆಗಳನ್ನು ಎದುರಿಸು, ನಿನ್ನ ಜೊತೆ ನಾನಿದ್ದೇನೆ. ಜೀವನದಲ್ಲಿ ಬರುವ ಪರಿಸ್ಥಿತಿಗಳನ್ನು ಎದುರಿಸಿ ಹೋರಾಡಿ ಅವುಗಳನ್ನು ದೂರ ತಳ್ಳಿ ಮುಂದಿನ ದಾರಿಯನ್ನು ಗುರುತಿಸು ಎಂದು ನಿನ್ನೊಳಗಿನಿಂದಲೇ ಪ್ರೇರಣೆಯನ್ನು ನೀಡುತ್ತಿದ್ದೇನೆ. ನಿನ್ನ ಭರವಸೆಯಾಗಿ, ನಿನ್ನ ಆತ್ಮವಿಶ್ವಾಸವಾಗಿ, ನಿನ್ನ ಸಹಾಯವಾಗಿ ನಾನು ನಿನ್ನ ಜೊತೆ ಬಂದಿದ್ದೇನೆ ಕಂದ. ಪ್ರತಿ ಸಾರಿಯೂ ನಾನು ನಿನಗೆ ಸ್ಪಂದಿಸಿದ್ದೇನೆ. ಮಗು, ಕೆಲವು ಜನ ನಿನ್ನ ಕಾಳಜಿ, ನಿನ್ನ ಪ್ರೀತಿ, ನಿನ್ನ ಅಂತಃಕರಣದ ಶುದ್ಧತೆಯನ್ನು ಅರ್ಥ ಮಾಡಿಕೊಂಡಿಲ್ಲ. ಅಂತಹ ಜನರ ಮಾತುಗಳನ್ನು ಕಡೆಗಣಿಸು. ಕೆಲವು ಬಾರಿ ಅಂತಹವರನ್ನೇ ಬಿಟ್ಟು ಬಿಡು ಕಂದ. ಕೆಲವು ಜನರು ನಿನ್ನ ಕಾಳಜಿಯನ್ನ, ನಿನ್ನ ಪ್ರೀತಿಯನ್ನ, ನಿನ್ನ ಸಮರ್ಪಣಾ ಭಾವದ ಸೇವೆಯನ್ನ ದುರ್ಬಲತೆ ಅಂದುಕೊಳ್ಳುತ್ತಿದ್ದಾರೆ. ನಿನ್ನ ಮಾತು, ನಿನ್ನ ಭಾವನೆಗಳಿಗೆ ಬೆಲೆ ಸಿಗುತ್ತಿಲ್ಲ. ನಾನು ನಿನ್ನನ್ನ ದುಃಖ, ನೋವು ಸಹಿಸಿಕೊಳ್ಳಲು ಅಲ್ಲ, ಶಾಂತಿಯಿಂದ ಜೀವಿಸಲು ಸೃಷ್ಟಿಸಿದ್ದೇನೆ ಕಂದ. ಯಾವ ಸಂಬಂಧ ನಿನಗೆ ನೋವನ್ನು ನೀಡುತ್ತಿದೆಯೋ, ಪ್ರತಿದಿನ ಉಸಿರುಗಟ್ಟಿಸುತ್ತಿದೆಯೋ ಅದು ಪ್ರೇಮವಲ್ಲ, ಅದು ಕೇವಲ ಒಂದು ಅವಶ್ಯಕತೆಯಾಗಿದೆ. ವಾಸ್ತವ ಸತ್ಯವನ್ನು ಅರ್ಥ ಮಾಡಿಕೋ ಕಂದ. ನಿರ್ಧಾರ ಮಾಡುವ ಸರದಿ ಸ್ವತಂತ್ರವನ್ನು ನಾನು ನಿನಗೆ ಸಂಪೂರ್ಣವಾಗಿ ನೀಡಿದ್ದೇನೆ ಮಗು. ಎಲ್ಲಿ ಶುದ್ಧವಾದ ಪ್ರೇಮವಿದೆಯೋ ಅಲ್ಲಿ ನಾನಿರುತ್ತೇನೆ, ಅಲ್ಲಿ ನಿನಗೆ ನೆಮ್ಮದಿ ಸಿಗುತ್ತದೆ. ಎಲ್ಲಿ ಆದರ, ನಮ್ರತಾಭಾವ, ಗೌರವವಿರುತ್ತದೋ ಅಲ್ಲಿ ನಾನಿರುತ್ತೇನೆ. ಅಪಮಾನದ ಜಾಗದಲ್ಲಿ ನಾನಿರುವುದಿಲ್ಲ ಕಂದ. ಯಾರು ನಿನ್ನನ್ನ ಪದೇ ಪದೇ ಕಡೆಗಣಿಸಿ ನಿಂದಿಸುತ್ತಿದ್ದಾರೋ ಕೆಲವು ಬಾರಿ ಅಂತಹ ಸಂಬಂಧಗಳಿಂದ ಹೊರಬರುವುದು ಸೋಲಲ್ಲ, ನಿನ್ನನ್ನ, ನಿನ್ನ ತನವನ್ನ ಉಳಿಸಿಕೊಳ್ಳುವ ಸಾಹಸವೂ ಆಗಿರುತ್ತದೆ ಕಂದ.
ನಿನಗೆ ನೀನೇ ಒಂದು ಭರವಸೆ ನೀಡುತ್ತಾ ಮುಂದೆ ಸಾಗು. ನಿನ್ನೊಳಗೆ ನಾನಿದ್ದೇನೆ. ಯಾರು ನಿನ್ನನ್ನು ಪದೇ ಪದೇ ಕಡೆಗಣಿಸುತ್ತಾ ತುಳಿಯುತ್ತಿದ್ದಾರೋ ಅಂತಹವರನ್ನು ಬಿಟ್ಟು ಬಿಡು. ಅಂತಹವರ ವಿಚಾರಗಳಿಂದ ನೊಂದುಕೊಳ್ಳಬೇಡ, ಕುಗ್ಗಬೇಡ. ಏಕೆಂದರೆ ಅವರು ಕೇವಲ ಒಂದು ವ್ಯರ್ಥವಾಗಿದ್ದಾರೆ. ನಿನ್ನ ಮನಸ್ಸನ್ನು, ನಿನ್ನ ತನವನ್ನು ಯಾರು ಗೌರವಿಸುತ್ತಾರೋ, ಯಾರು ನಿನಗೆ ನೊಂದಾಗಲೂ ಪ್ರೀತಿ ನೀಡುತ್ತಾರೋ, ಭರವಸೆ ನೀಡಿದ್ದಾರೋ ಅವರ ಜೊತೆ ನೀನು ಮುಂದೆ ಸಾಗು ಕಂದ. ನಿನ್ನ ಕಾಳಜಿ ಮಾಡುತ್ತಾ ನಿನ್ನ ಭಾವನೆಗಳಿಗೆ ಪ್ರತಿಸ್ಪಂದಿಸುತ್ತಾರೋ ಅವರು ನಿನ್ನವರಾಗಿರುತ್ತಾರೆ. ಎಂತಹ ಸಮಯದಲ್ಲೂ ಅವರು ನಿನ್ನನ್ನು ಬಿಟ್ಟು ಹೋಗುವುದಿಲ್ಲ. ದೂರದಿಂದಲೂ ಕೂಡ ನಿನ್ನ ಕಾಳಜಿಯನ್ನೇ, ನಿನಗೆ ಒಳ್ಳೆಯದನ್ನೇ ಬಯಸುತ್ತಾರೆ. ನಾನು ನಿನಗಾಗಿ ಇಂದು ಕೂಡ ಒಂದು ದಾರಿಯನ್ನು ಸಿದ್ಧಪಡಿಸುತ್ತಿದ್ದೇನೆ ಕಂದ. ನಾನು ಬದಲಾಗಿಲ್ಲ, ನೀನು ಭರವಸೆ ಇಡಬೇಕು ಅಷ್ಟೇ. ಕೆಲವು ಬಾರಿ ಪರಿಸ್ಥಿತಿಗಳು ಕಠಿಣ ಅನ್ನಿಸಬಹುದು. ಕೆಲವು ಸಮಸ್ಯೆಗಳು ಅತಿಯಾಗಿ ನಿನ್ನನ್ನು ದುಃಖದಲ್ಲಿ ನೂಕಬಹುದು. ಆದರೆ ನನ್ನ ಶಕ್ತಿ ನಿನಗಾಗಿ ಕೆಲಸ ಮಾಡುತ್ತಿದೆ ಅನ್ನುವುದನ್ನು ನೀನು ಮರೆಯಬಾರದು. ನನ್ನ ಶಕ್ತಿಯನ್ನು ಸಂದೇಹಿಸಬಾರದು ಕಂದ. ನಿನ್ನ ನೋವು, ನಿನ್ನ ದುಃಖ, ನಿನ್ನ ವೇದನೆ, ನಿನ್ನ ಕಣ್ಣೀರು ನನಗೆ ಕಾಣಿಸುತ್ತಿದೆ. ನಿನ್ನ ಪ್ರತಿ ಪ್ರಾರ್ಥನೆಯೂ ವ್ಯರ್ಥವಾಗುವುದಿಲ್ಲ ಕಂದ. ವಿಶ್ವಾಸದಿಂದ ಒಂದು ಹೆಜ್ಜೆ ಮುಂದೆ ಇಡು, ನನ್ನ ಜೊತೆ ನನ್ನ ಸಾಯಿ ಇದ್ದಾರೆ ಎಂದು. ಎಲ್ಲಿ ಸಾಯಿ ಎಂಬ ವಿಶ್ವಾಸ ದೃಢವಾಗಿರುತ್ತದೋ ಅಲ್ಲಿ ನನ್ನ ಶಕ್ತಿ ಕೆಲಸ ಮಾಡುತ್ತದೆ ಕಂದ. ಹಾಗಾಗಿ ಮಗು, ಮುಂದೆ ದಾರಿ ಕಾಣುತ್ತಿಲ್ಲವೆಂದು ಭಯಪಡಬೇಡ, ಹೆದರಬೇಡ, ಆತಂಕಕ್ಕೆ ಒಳಗಾಗಬೇಡ, ಕತ್ತಲೆಗೆ ಹೆದರಬೇಡ. ನಾನು ನಿನ್ನ ಜೊತೆ ಇರುವೆ ಕಂದ. ಬೆಳಕಾಗಿ ಮುಂದೆ ಸಾಗು, ಎಲ್ಲವೂ ಶುಭವಾಗುತ್ತದೆ. ಸ್ಪಷ್ಟವಾದ ದಾರಿಯೊಂದಿಗೆ ಜೀವನ ಬದಲಾಗುತ್ತದೆ. ನೀನು ಬಯಸಿದ ಜೀವನ ನಿನ್ನದಾಗುತ್ತದೆ. ಇದು ನಿನ್ನ ಸಾಯಿಯ ಭರವಸೆಯಾಗಿದೆ. ನನ್ನ ಭರವಸೆಗಳಿಂದ ನಾನೆಂದಿಗೂ ಹಿಂದೆ ಸರಿಯುವುದಿಲ್ಲ. ಮಗು, ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.